ಹಾಯ್, ಹಲೋ, ನಮಸ್ತೆ. ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಇದು ಕುಲದೇವಿ ಗ್ರಾಮ ಪಕ್ಕದಲ್ಲಿರೋ ಮಂಡಿಕಲ್ಲಲ್ಲಿ ಚೌಡೇಶ್ವರಮ್ಮ ದೇವಸ್ಥಾನ ಅಂತ. ಇದು ತುಂಬ ಹಳೆಯ ದೇವಸ್ಥಾನ. ಇದಕ್ಕೆ ತುಂಬ ಶಕ್ತಿ ಇದೆ ಅಂತ ಇಲ್ಲಿನ ಊರಿನ ಜನರೆಲ್ಲ ನಂಬ್ತಾರೆ. ನಮ್ದು ಇಲ್ಲಿ 8 ವರ್ಷದ ಒಂದು ಹರಕೆ ಇತ್ತು, ಮಳ್ಳಕ್ಕಿ ತುಂಬ್ದು ಅಭಿಷೇಕಕ್ಕೆ ಕೊಡ್ತೀವಿ ಅಂತ. ಸೊ ಇವತ್ತು ಅದನ್ನು ಮಾಡೋಣ ಅಂದ್ಬಿಟ್ಟು ಫ್ರೈಡೇ ಆಗಿರೋದ್ರಿಂದ ಎಲ್ಲರೂ ಬಂದು ಪೂಜೆಗೆ ಎಲ್ಲ ರೆಡಿ ಮಾಡ್ತಿದ್ದೀವಿ. ನೋಡಿ, ಮಳ್ಳಕ್ಕಿ ತುಂಬಲಿಕ್ಕೆ ಸೀರೆ, ಬ್ಲೌಸ್ ಪೀಸು ಮತ್ತು ಲಡ್ಕೆ, ಬಾಳೆಹಣ್ಣು, ಅರಿಶಿನ, ಕುಂಕುಮ, ಅಕ್ಕಿ ಇವೆಲ್ಲ ಎಲ್ಲ ಕೊಡ್ತಿದ್ದೀವಿ. ಅಭಿಷೇಕಕ್ಕೆ ಏನೇನು ಬೇಕೋ ಎಲ್ಲ ತಯಾರಿ ಕೂಡ ಮಾಡ್ಕೊಂಡಿದ್ವಿ. ಪೂಜೆಗೆಲ್ಲ ರೆಡಿ ಆಗಿತ್ತು. ಎಲ್ಲ ಪ್ಲೇಟಲ್ಲಿ ಇಟ್ಬಿಟ್ಟು ನಾವು ಪೂಜೆಗೆ ಉಟ್ಬಿಟ್ರಿ. ಈಗ ನೋಡಿ, ಅಭಿಷೇಕ ಆಗೋಕ್ಕೆ ಮುಂಚೆ ಅಮ್ಮನವ್ರು ಎಷ್ಟು ಕಳೆಯಲ್ಲಿದ್ದಾರೆ ಅಂತಂದ್ಬಿಟ್ಟು ಮತ್ತೆ ಅಭಿಷೇಕ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಡೈರೆಕ್ಟಾಗಿ ನೋಡಲಿಕ್ಕೆ ಆಗಲ್ಲ, ಸೊ ಕಿಟಕಿಯಿಂದ ನೋಡಬೇಕು. ಈ ಥರ ಡೈರೆಕ್ಟಾಗಿ ನೋಡಿದ್ರೆ ಕಾಣಲಿಲ್ಲ ಅಭಿಷೇಕ ಮಾಡುವಾಗ. ಸೊ ನಾನು ಇವಾಗ ಕಿಟಕಿಯಲ್ಲೇ ವಿಡಿಯೋ ಮಾಡ್ಕೊಂಡಿದ್ದೇನೆ ನೋಡಿ. ಈ ದೇವಸ್ಥಾನದ ಚೌಡೇಶ್ವರಿ ಅಮ್ಮ ಒಂದು ಸತಿ ವಿಚಾರಕ್ಕೆ ಹೋಗಬೇಕಿದ್ರೆ ಅವರು 9 ದೇವತೆಗಳಿರ್ತಾರಲ್ಲ, ಅವರೆಲ್ಲ ಒಂದು ಹತ್ರ ಮಿಲನ ಆಗ್ತಾರೆ. ಆಗ ಇಲ್ಲಿ ಅವ್ರು ಕುತ್ಕೊಂಡು ಮಾತಾಡಿದ್ರು ಅಂತಂದ್ಬಿಟ್ಟು ಇಲ್ಲಿ ಹೆಸರುವಾಸಿ ಇದೆ. ನೋಡಿ, ಅಭಿಷೇಕ ಮಾಡ್ತಿದ್ದಾರೆ. ಆ ಕಡೆಯಿಂದ ನಾನು ಬಾಗಿಲ ಕಡೆಯಿಂದ ತೋರಿಸ್ಲಿಕ್ಕೆ ಸ್ವಾಮಿಗಳ ಅಡ್ಡ ಇಡ್ತಾರೆ. ಸೊ ನಾನು ಇಲ್ಲಿ ಕಿಟಕಿಯಿಂದನೇ ಅಭಿಷೇಕ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ 9 ದೇವತೆಗಳು ಕೂಡ ನೆಲೆಸಿದ್ದಾರೆ. ಸೊ ಅದಕ್ಕೆ ಪವರ್ಫುಲ್. ನಾವೇನೇ ಕೇಳ್ಕೊಂಡ್ರು ಇಲ್ಲ ನಮ್ಮ ಮನಸ್ಸಲ್ಲಿ ಏನಾದರೂ ಇದ್ದು ಅದನ್ನು ಕೇಳ್ಕೊಂಡ್ರೆ ಅಮ್ಮ ಬಲಗಡೆಯಿಂದ ಹೂವು ಕೊಟ್ಟರೆ ಅದಾಗುತ್ತೆ ಅಂತ, ಇಲ್ಲ ಅಂದರೆ ಇಲ್ಲ ಅಂತ. ಈ ಪ್ರತಿ ಶುಕ್ರವಾರ ಮತ್ತು ಅಮಾವಾಸ್ಯೆಗೆ ಅಭಿಷೇಕಕ್ಕೆ ಪೂಜೆಗೆ ಕೊಡ್ತಾ ಇರ್ತಾರೆ. ಜನ ತುಂಬ ಜನ ಸೇರಿರ್ತಾರೆ. ದೇವಸ್ಥಾನದ ಅಡ್ರೆಸ್ ಏನಾದರೂ ಬೇಕಿದ್ದರೆ ನನಗೆ ಮೆಸೇಜ್ ಹಾಕಿ ಕಮೆಂಟ್ ಬಾಕ್ಸಲ್ಲಿ, ನಾನು ನಿಮಗೆ ಅಡ್ರೆಸ್ ತಿಳಿಸ್ಕೊಡ್ತೇನೆ. ಅಭಿಷೇಕ ಮಾಡುವಾಗಂತೂ ಅಮ್ಮನ್ನ ಡೈರೆಕ್ಟಾಗಿ ನೋಡಿದಾಗ ಅಮ್ಮ ಇದ್ದರೆ ಹೆಂಗಿರುತ್ತೋ ಹಂಗೆ ಇರುತ್ತೆ. ನೋಡಿ, ಹಾಲು, ಮೊಸರು ಮತ್ತು ಜೇನುತುಪ್ಪ, ನೀರು ಮತ್ತು ಪಂಚಾಭಿಷೇಕ ಅಂತಾರಲ್ಲ, ಸೊ ಅಭಿಷೇಕ ಮಾಡಿಸಿದ್ದು ನಾವು. ಸೊ ಎಲ್ಲ ಅಭಿಷೇಕ ನಡೀತಾ ಇದೆ ಅಮ್ಮನಿಗೆ. ಈಗ ಸಕ್ಕರೆ ಹಾಕ್ತಿದ್ದಾರೆ ನೋಡಿ ಅಮ್ಮನ ಮೇಲೆ. ಮತ್ತು ಅರಶಿನ ನೀರು, ಕುಂಕುಮ ನೀರೆಲ್ಲ ಹಾಕ್ತಾರೆ. ನೋಡಲಿಕ್ಕೆ ತುಂಬ ಖುಷಿ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಕಷ್ಟ ಅಂತಂದ ಹೋಗಿ ಏನಾದರೂ ಬೇಡ್ಕೊಂಡ್ರೆ ತುಂಬ ಜನದ ಕಷ್ಟ ಎಲ್ಲ ನಿರ್ವಹಣೆ ಮಾಡಿದ್ದಾರೆ. ಊರಲ್ಲಿ ಮಳೆ ಇಲ್ಲ, ಬೆಳೆ ಇಲ್ಲ, ಮತ್ತು ಹಸುಗಳಿಗೆಲ್ಲ ಏನಾದರೂ ಚೆನ್ನಾಗಿಲ್ಲ ಅಂತಂದಾಗ ಕೇಳಿಕೊಂಡ್ರು ಕೂಡ ಅಮ್ಮ ಅದನ್ನೆಲ್ಲ ನೆರವೇರಿಸಿದ್ದಾರೆ. ಅದಕ್ಕೋಸ್ಕರನೇ ಇದು ಪವರ್ಫುಲ್ ದೇವಸ್ಥಾನ ನಮ್ಮೂರಲ್ಲಿ. ಸುತ್ತಮುತ್ತ ಊರವರೆಲ್ಲ ಬರ್ತಾರೆ ಈ ದೇವಸ್ಥಾನಕ್ಕೆ ನೋಡಲಿಕ್ಕೆ, ಚೌಡೇಶ್ವರಿ ಅಮ್ಮ ಅಂದ್ಬಿಟ್ಟು. ನನ್ನ ಚಿಕ್ಕ ಮಗಳಿಗೆ ಆಗ 5 ತಿಂಗಳು. ಆವಾಗ ಏನೋ ಹುಷಾರಿಲ್ಲ ಅಂತಂದ್ಬಿಟ್ಟು ಅವಳು ಬೇಡ್ಕೊಂಡಿದ್ದೆ ನಾನು, ಏನಾದರೂ ನಿನ್ನ ದಯೆಯಿಂದ ಅವಳ ಮೇಲಾಗಿ ನನಗೆ ಹಾಸ್ಪಿಟ್ಲಲ್ಲಿ ಎಂತ ಅಡ್ಮಿಟ್ ಆಗ್ದಿರಾ ಹಂಗೆ ಮನೆಗೆ ಬಂದರೆ ನಿನ್ನ ಹೆಸ್ರಲ್ಲಿ ನಿನ್ನ ಅಕ್ಷರದಲ್ಲೇ ನನ್ನ ಮಗುಗೆ ಹೆಸ್ರಿಡ್ತೀನಿ ಅಂತ. ಸೊ ಅವಳಿಗೆ ಚತುರ್ವಿ ಅಂತ ಇಟ್ಟಿದ್ದು, ಚೌಡೇಶ್ವರಿ ಅಲ್ವಾ ಅಮ್ಮನ ಹೆಸರು. ಸೊ ಅವಳಿಗೆ ಚತುರ್ವಿ ಅಂತ ಇಟ್ಟಿದ್ದು. ನಾವು ಹಾಸ್ಪಿಟ್ಲಿಗೆ ಅವತ್ತು ಹೋಗಿದ್ದಷ್ಟೇ, ಬಾಗ್ಲಲ್ಲಿ ಹೋಗಿದ ತಕ್ಷಣ ಡಾಕ್ಟ್ರ್ ಹೇಳಿದ್ರು, ಅಮ್ಮು ಮಗಳು ಆರಾಮಾಗಿದ್ದಾಳೆ, ನೀವು ಕರ್ಕೊಂಡು ಹೋಗಿ ಮನೆಗೆ ಅಂತ. ಅಷ್ಟು ಪವರ್ಫುಲ್ಲು. ಸೊ ಅಭಿಷೇಕ ನೋಡಿ, ಅಭಿಷೇಕ ನೋಡೋದೇ ಒಂದು ಖುಷಿ. ನನಗೆ ಗೊತ್ತು ಕಿಟಕಿಯಲ್ಲಿ ಸರಿಯಾಗಿ ಕಾಣ್ತಿಲ್ಲ ಅಂತ ಅಂದ್ಬಿಟ್ಟು, ಬಟ್ ನೀವೇನಾದರೂ ನೋಡಬೇಕು ಅಂತಂದರೆ, ಇಲ್ಲಾಂದರೆ ನಿಮಗೆ ಇನ್ನೂ ಡೀಟೇಲ್ಸ್ ಆಗಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಊರನ್ನ ಪಿನ್ ಮಾಡ್ತೇನೆ, ಅಡ್ರೆಸ್ನ. ತುಂಬ ಚೆನ್ನಾಗಿ ನಡೀತು ಅಭಿಷೇಕ ಅಂತೂ. ನಾನು ಫಸ್ಟ್ ಟೈಮ್ ಅಂದರೆ ತುಂಬ ವರ್ಷಗಳಾದಮೇಲೆ ನಾನು ಅಭಿಷೇಕಕ್ಕೆ ಇದ್ದಿದ್ದು ಕೂಡ. ಸೊ ಅಭಿಷೇಕ ಎಲ್ಲ ಮುಗಿಸ್ಕೊಂಡ್ವಿ. ಅಭಿಷೇಕ ಮುಗಿಸ್ಕೊಂಡು ಮತ್ತೆ ಜಾತ್ರೆ ಕೂಡ ನಡೆಯುತ್ತೆ. ನೀವು ನನ್ನ ವ್ಲಾಗಲ್ಲಿ ನೋಡಿದ್ರೆ ಇದರದ್ದು ಜಾತ್ರೆ ಕೂಡ ನಾನು ಹಾಕಿದ್ದೇನೆ, ಒಂದು ಸತಿ ನೋಡಿ ಯಾರಾದರೂ ನೋಡಿಲ್ಲ ಅಂತಂದರೆ. ನವರಾತ್ರಿಗಳಲ್ಲಂತೂ ಹೇಳೋದೇ ಬೇಡ, ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ ಪೂಜೆ. ಇಲ್ಲಿ 9 ದೇವತೆಗಳು ಒಂದೇ ಹತ್ರ ಇರೋದು ತುಂಬ ರೇರ್ ದೇವಸ್ಥಾನಗಳಲ್ಲಿ ಸಿಗೋದು. ಬಟ್ ಇಲ್ಲಿ ನಮಗೆಲ್ಲ 9 ದೇವತೆಗಳು ಒಂದೇ ಹತ್ರ ಇದ್ದಾರೆ. ಸೊ ಅಭಿಷೇಕ ಎಲ್ಲ ಮುಗೀತು, ಮತ್ತು ಅಲಂಕಾರ ಮಾಡಿದ್ದಾನೆ ನೋಡಿ, ಎಷ್ಟು ಚೆಂದ ಇದ್ದಾಳೆ ದೇವಿ ಅಂತ ಅಂದ್ಬಿಟ್ಟು. Thank you for watching. Video ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.